సైడ్ సైడే మీరే సైడ్ కూడా కవర్ చేసుకోండి మాకంటే పక్కన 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 ಅನಂತರ ನಡಿಸೋದು ಯಾ ಓಪನ್ ಮಾಡ್ಕೊಳ್ಳಿ ಹೋಗು ಜರಗ ಸೈಡ್ ಕಟ್ ಸೈಡ್ ಅದಕ್ಕಿಂತ ಓ ಸರ್ ನಾಗಡಾಗ ಸರ್ಕಾರಿ ಲಾಯೆನ್ಸ್ ಬನನ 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 ಆಯಿ ಬನನ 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 ಒಳ್ಳೆದೋ ಸರ್ ತಮ್ಮ ಬಂಬೆಡ್ ಮ್ಯಾಡಮ್ ಮ್ಯಾಡಮ್ ಏನಂತಾ ಸರ್ ಕರಣ್ಣ ಬಾ ಸರ್ ಅಣ್ಣ ನಮ್ಮದೇ ಸರ್ ಅಂತಾ ಬಂತಲ್ಲ ಸರ್ ಏನೋ ಕೊಡ್ ಅಂತಾ ನಡಿ ಕೈ ದಾಟಿ ಗೆರಿರಾ નોકરી no,